ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ನಾನು ಬೆಳಕು ಹರೀಶ್. ಇವತ್ತಿನ ಈ ಒಂದು ಕ್ಲಾಸಲ್ಲಿ ನೋಟಾ ಬಗ್ಗೆ ಅಧ್ಯಯನ ಮಾಡೋಣ. ಅಂದರೆ ಇದನ್ನ ಕೆ ಎಸ್ಗೆ ಮತ್ತು ಪಿ ಎಸ್ ಐ ಮತ್ತು ಬೇರೆ ಬೇರೆ ಎಕ್ಸಾಮ್ಸಲ್ಲಿ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಮತ್ತು ಎಸ್ ಎ ಯಾರು ಬರೆಯೋಕೆ ಹೋಗ್ತಾರೆ ಅಂದರೆ P S I, E S I ಮತ್ತು ಕೆ ಎಸ್ ಯಾರು ಎಸ್ ಎ ಇರುತ್ತೆ ಅದರಲ್ಲೂ ಸಹ ಇದನ್ನು ಇಂಪಾರ್ಟೆಂಟ್ ಆಗಿ ಕೇಳ್ತಾರೆ. ಮತ್ತು ಇದರಲ್ಲಿ ಬರುವಂಥ ಕೆಲವೊಂದು ಪಾಯಿಂಟ್ಸನ್ನು ಸಿ ಇ ಟಿ ಪಿ ಸಿಗೆ, S D A, F D A ಮುಂತಾದ ಎಕ್ಸಾಮ್ಸಲ್ಲೂ ಸಹ ಕೇಳ್ತಾರೆ. ಸೊ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ನೋಟಾಗೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಡೀಟೇಲ್ಸನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಂತೀನಿ ಅಂತ ಹೇಳ್ತಾ, ಇನ್ನು ಈ ಒಂದು ನೋಟ ಸಿ ಈ ಒಂದು ನೋಟ ಸಂಬಂಧಪಟ್ಟಂತೆ ವಿಚಾರ ಇವತ್ತು ತರಗತಿ ಕ್ಲಾಸ್ ಆಗಿದೆ. ನಾನು ಬೆಳಕು ಹರೀಶ್. ನನ್ನಂತ ಈ ವಿಡಿಯೋಸ್ ಎಲ್ಲ ಹೆಚ್ಚು ನಿಮ್ಗೆ ಸಿಗಬೇಕಂದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಬೆಳಕು ಹರೀಶ್ ಅಂತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲ ಥರದ ವಿಡಿಯೋಸ್ ನನಗೆ ಅವೈಲೇಬಲ್ ಆಗಿ ಸಿಗ್ತದೆ. ಓಕೆ, ಇನ್ನು ನೋಟ ಅನ್ನುವಂಥ ಪರಿಕಲ್ಪನೆ ಮೊದಲು ಇರಲಿಲ್ಲ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನಿದೆ, ಆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತಹ ಒಂದು ಆರ್ಟಿಕಲ್ ರೇಂಜಸ್ ಏನಿದೆ ಈ ಸಂವಿಧಾನದಲ್ಲಿ, ಅದರಲ್ಲಿ ಎಲ್ಲೂ ಸಹ ಎಲೆಕ್ಷನ್ ಪ್ರೊಸೆಸ್ ಅಲ್ಲಿ ನೋಟ ಬಗ್ಗೆ ಉಲ್ಲೇಖ ಮಾಡಿಲ್ಲ. ಆದ್ರೆ ಎರಡ್ ಸಾವಿರದ ಹನ್ನೆರಡು ಮತ್ತು ಹದಿಮೂರರಲ್ಲಿ ಎರಡ್ ಸಾವಿರದ ಹನ್ನೆರಡು ಮತ್ತು ಹದಿಮೂರರಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಕೇಸ್ ಆಗುತ್ತೆ. ಅದು ಯಾ ಕೇಸ್ ಆಗಿ ಎಲ್ಲೋಗುತ್ತೆ ಸೀದಾ ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ ಹತ್ರ ಹೋಗಿ ಒಂದು ಪಿ ಐ ಎಲ್ ಅನ್ನು ಅಪ್ಲೈ ಮಾಡ್ತಾರೆ. ಅದು ಏನ್ ಪಿ ಐ ಎಲ್ ಯಾರ್ಯಾರ ನಡುವೆ ಅಂದ್ರೆ People's Union of Civil Liberty versus Union of India ಅಂತ. ಯೂನಿಯನ್ ಆಫ್ ಇಂಡಿಯಾ ಇವ್ರ ನಡುವೆ ಒಂದು ಕೇಸ್ ಆಗುತ್ತೆ ಎರಡ್ ಸಾವಿರದ ಹನ್ನೆರಡರಲ್ಲಿ. ಇದೊಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಸಂಬಂಧಪಟ್ಟಂತ ಒಂದು ಪ್ರಕರಣ ಆಗಿರುತ್ತೆ. ಈ ಒಂದು ಪ್ರಕರಣವನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿದಂತ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಎರಡ್ ಸಾವಿರದ ಹದಿಮೂರರಲ್ಲಿ ಈ ಒಂದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಒಂದು ಇನ್ಸ್ಟ್ರಕ್ಷನ್ ಕೊಡುತ್ತೆ, ಒಂದು ಆದೇಶವನ್ನ ಪಾಸ್ ಮಾಡುತ್ತೆ. ಏನ್ ತಿಳಿಸ್ಕೊಡುತ್ತೆ ಅಂದ್ರೆ, ಮುಂಬರುವಂತ ಎಲ್ಲಾ ಚುನಾವಣೆಗಳಲ್ಲಿ ನೋಟಾ ಅನ್ನುವಂತ ಒಂದು ಪದವನ್ನ, ಒಂದು ಬಟನ್ ಅನ್ನ, ಎಕ್ಸ್ಟ್ರಾ ಆಗಿರ್ತಕ್ಕಂಥ ಒಂದು ಆಯ್ಕೆಯನ್ನ ಇಂಟ್ರೊಡ್ಯೂಸ್ ಮಾಡಬೇಕು, ಪರಿಚಯ ಮಾಡಬೇಕು ಅಂತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಅವರಿಗೆ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಆದೇಶವನ್ನ ನೀಡುತ್ತೆ. ಅದರ ಪ್ರಕಾರನೇ ಎರಡ್ ಸಾವಿರದ ಹದಿಮೂರರಲ್ಲೇ ಏನ್ ಮಾಡುತ್ತೆ, ಈ ಒಂದು ಚುನಾವಣಾ ಆಯೋಗ ಬರುವಂತ ಚುನಾವಣೆಗಳಲ್ಲಿ ಈ ಒಂದು ನೋಟಾವನ್ನು ಅಧಿಕೃತವಾಗಿ ಬಳಸುತ್ತೆ. ಓಕೆ, ಅಲ್ಲಿಗೆ ನೋಟವನ್ನು ಬಳಸೋದು ಎರಡ್ ಸಾವಿರದ ಹದಿಮೂರಲ್ಲೇ, ನೋಟಾಗೆ ಇನ್ಸ್ಟ್ರಕ್ಷನ್ಸ್ ಕೊಡೋದು ಎರಡ್ ಸಾವಿರದ ಹದಿಮೂರಲ್ಲೇ. ಈ ಒಂದು ಪ್ರಕರಣ important, People's Union for Civil Liberties versus Union of India ಅಂತ. ಸಿ ನೋಟಾ ಅಂದ್ರೆ ನನ್ ಆಫ್ the above ಅಂತ, ನನ್ ಆಫ್ the above, ಮೇಲಿನ ಯಾರೂ ಅಲ್ಲ ಅಂತ. ಸೊ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ನೋಡಿ. ಇನ್ನ ಈ ನೋಟಾಗೆ ಸಂಬಂಧಪಟ್ಟಂತೆ ಚಿಹ್ನೆ ಏನಿದೆ, ಈ ಒಂದು ನೋಟಾ ಚಿಹ್ನೆ ನೋಡಿ ಇಲ್ಲಿದೆ. ಈ ಒಂದು ನೋಟಾ ಚಿಹ್ನೆಯನ್ನ, ಇಲ್ಲಿರ್ತಕ್ಕಂಥ ನೋಟಾ ಸಿಂಬಲ್ ಏನಿದೆ, ಈ ನೋಟಾ ಚಿಹ್ನೆಯನ್ನ ಎರಡು ಸಾವಿರದ ಹದಿನೈದರಲ್ಲಿ ಇದನ್ನ ಪ್ರಶ್ನೆ ಮಾಡಿದರೆ ಎರಡು ಸಾವಿರದ ಹದಿನೈದರಲ್ಲಿ ಈ ಒಂದು ಚಿಹ್ನೆಯನ್ನ ಏನಾಯಿತು, ಬಳಕೆ ಮಾಡಲಾಯಿತು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ, ಎರಡ್ ಸಾವಿರದ ಹದಿನೈದು. ಇನ್ನು ಪ್ರತಿಯೊಬ್ಬ ವ್ಯಕ್ತಿ ನಾಗರಿಕನಿಗೂ ಸಹ ಮತದಾನದ ಬಗ್ಗೆ ತಿಳಿಸ್ಕೊಡುವಂತಹ ಆರ್ಟಿಕಲ್ ಯಾವುದು ಅಂದ್ರೆ ಅದು ವಿಧಿ ಮುನ್ನೂರ ಇಪ್ಪತ್ತಾರು. ಇದೊಂದು ಸಂವಿಧಾನಾತ್ಮಕವಾಗಿರ್ತಕ್ಕಂತಹ ಒಂದು ಹಕ್ಕಾಗಿದೆ. ಓಕೆ, ಏನು ಮತದಾನದ ಹಕ್ಕು. ಈ ಒಂದು ಮುನ್ನೂರ ಇಪ್ಪತ್ತಾರನೇ ವಿಧಿ ಪ್ರಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಸಾರ್ವತ್ರಿಕ ಉಚಿತವಾದಂತಹ ಒಂದು ಮತದಾನದ ಅವಕಾಶವನ್ನ ನೀಡಲಾಗಿದೆ.
ಈ ಒಂದು ಆರ್ಟಿಕಲ್ ಅನ್ನ ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡ್ಕೋಬಾರ್ದು ಒಂದು. ಇನ್ನು ಎರಡನೇದು, ಇದು ಪೋಲ್ ಆಗಬಾರ್ದು. ಪ್ರತಿಯೊಬ್ಬರಿಗೂ ಇದು ಉಚಿತವಾಗಿ ಸಿಕ್ಕಿರೋದ್ರಿಂದ ಈ ಒಂದು ಮತದಾನವನ್ನ ಎಲ್ಲರೂ ಕಡ್ಡಾಯವಾಗಿ ಮಾಡಲೇಬೇಕು ಮತ್ತು ಮತದಾನದಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ಪ್ರೇರೇಪಣೆ ಮಾಡುವಂತ ಒಂದು ವಿಚಾರದಲ್ಲಿ ಈ ನೋಟಾನು ಒಂದು. ಎಷ್ಟೋ ಎಲೆಕ್ಷನ್ಸ್ ಅಲ್ಲಿ ಸಾಕಷ್ಟು ಜನ ಎಲೆಕ್ಷನ್ ಸ್ಪರ್ಧೆ ವಿಚಾರದಲ್ಲಿ ಒಂದು ಐದು ಆರು ಜನ ಏನಾದರೂ ಎಲೆಕ್ಷನ್ಗೆ ಸ್ಪರ್ಧಿಸಿದ್ದಾರೆ ಅಂದ್ರೆ ಅವ್ರ ಐದು ಜನ ಒಬ್ಬ ವ್ಯಕ್ತಿಗೆ ಏನಾದರೂ ಅಭ್ಯರ್ಥಿಗಳು ಇಷ್ಟ ಆಗಿಲ್ಲ ಅಂತಂದ್ರೆ, ನಾನು ಯಾರಿಗೂ ಮತವನ್ನು ನೀಡಲ್ಲ ಅಂತಂದ್ರೆ, ಅಂತ ಸಂದರ್ಭದಲ್ಲಿ ಸುಮಾರು ಜನ ಮತ ಹಾಕೋದಕ್ಕಿಂತ ಹೊರಗಡೆ ಉಳಿದಿದ್ರು. ಅವರನ್ನೂ ಸಹ ಈಗ ಮತದ ಮತದ ಮತಗಟ್ಟೆಗಳಿಗೆ ಮತ್ತು ಮತದಾನ ಮಾಡಲು ಆಹ್ವಾನ ಮಾಡುವಂತೆ ಪ್ರೇರೇಪಿಸಿಕಿರ್ತಕ್ಕಂಥ ಒಂದು ಆಯ್ಕೆಯೇ ಒಂದು ಬಟನ್ನೇ ಈ ಒಂದು ನೋಟ ಅಂತ. ಓಕೆ, ಅಂದ್ರೆ ನಿಮ್ಗೆ ಐದು ಜನ ಇಷ್ಟ ಆಗಿಲ್ವಾ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಿಮ್ಗೆ ನೋಟ ಅನ್ನುವಂಥದ್ದಿದೆ, ಅದನ್ನ ಮತವನ್ನ ಚಲಾವಣೆ ಮಾಡಿ ಅಂತ ಒಂದು ಆಯ್ಕೆಯನ್ನು ಸಹ ಕೊಟ್ಟಿದ್ದಾರೆ. ಅದನ್ನೇ ನೋಟ ಅಂತ ಕರಿತೀವಿ ನಾವು. ಸಿ, ದೇಶದ ಅನೇಕ ನಾಗರಿಕರು ತಮ್ಮ ಮತಕ್ಕೆ ಯಾವ ಅಭ್ಯರ್ಥಿಗಳು ನೀಡದೆ ಮತದಾನದಿಂದ ದೂರ ಉಳಿದಿದ್ದು, ಅವರನ್ನೂ ಮತದಾನಕ್ಕೆ ಆಹ್ವಾನಿಸುವಂತಹ ಒಂದು ಅಮೂಲ್ಯವಾದಂತಹ ಅವರ ಮತವನ್ನ ಚಲಾಯಿಸುವಂತೆ ಪ್ರೇರೇಪಿಸುವಂತ ಒಂದು ಆಯ್ಕೆನೆ ನೋಟ ಅಂತ ಕರಿತೀವಿ. ಇದೊಂದು ಯಾರಾದರೂ ಪಿ ಎಸ್ ಎ ಮತ್ತು ಕೆ ಎಸ್ ಎ ಬರೆಯೋ ವಿಚಾರಗಳಿದ್ರೆ ಅವ್ರು ಇದೊಂದು ಪೀಠಿಗೆ ತರ ಇದನ್ನು ಬಳಸ್ಕೊಳ್ಳಿ, ಓಕೆನಾ. ಇನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದನ್ನ ಕ್ವಶನ್ ಮಾಡಿದ್ದಾರೆ, ಇದನ್ನು ಕೇಳ್ಕೊಳ್ಳಿ. ಎರಡ್ ಸಾವಿರದ ಹದಿಮೂರರಲ್ಲಿ ಮೊದಲ ಬಾರಿಗೆ ಛತ್ತೀಸ್ಗಢ, ರಾಜಸ್ಥಾನ್, ಮಿಜೋರಾಂ ಮತ್ತೆ ಮಧ್ಯಪ್ರದೇಶದ ಚುನಾವಣೆಗಳಲ್ಲಿ, ಅದರಲ್ಲೂ ಸಹ ವಿಧಾನಸಭಾ ಚುನಾವಣೆಗಳು ಏನ್ ಮಾಡ್ತಾರೆ, ಮೊದಲ ಬಾರಿಗೆ ಈ ಒಂದು ನೋಟಾ ಅನ್ನೋದರ ಬಗ್ಗೆ ಉಲ್ಲೇಖ ಮಾಡ್ತಾರೆ. ನೋಟಾ ಅನ್ನೋದನ್ನ ತಗೊಂಬರ್ತಾರೆ, ನೋಟಾ ಅನ್ನುವಂಥ ಬಟನ್ ಅನ್ನ. ಓಕೆ, ನೋಟಾ ಅನ್ನೋ ಬಟನ್ ಅನ್ನು ತಗೊಂಬರ್ತಾರೆ. ಇನ್ನ ದೆಹಲಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇಂದ್ರಾಡಳಿತ ಪ್ರದೇಶದಲ್ಲಿ, ದೆಹಲಿಯ ಕೇಂದ್ರಾಡಳಿತ ಪ್ರದೇಶದಲ್ಲಿ ಈ ಒಂದು ನೋಟಾ ಅನ್ನುವಂಥ ಆಯ್ಕೆಯನ್ನ ವಿಧಾನಸಭೆ ಚುನಾವಣೆ ನಡೀತಲ್ಲ, ಸೊ ಅದರಲ್ಲಿ ಇದನ್ನ ಬಳಸ್ಕೊಂತಾರೆ. ಇನ್ನು ಇದನ್ನು ಪ್ರಶ್ನೆ ಮಾಡಿದ್ದಾರೆ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆ ಚುನಾವಣೆಯಲ್ಲೂ ಸಹ ನೋಟಾ ಅನ್ನುವಂಥ ಆಯ್ಕೆಯನ್ನ ಮೊಟ್ಟ ಮೊದಲ ಬಾರಿಗೆ ಬಳಸಲಾಯಿತು ಅಧಿಕೃತವಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಇನ್ನು ನಮ್ಮ ಕರ್ನಾಟಕದಲ್ಲಿ, ನಾವು Karnataka K P S C exams, K E exams ಬರೆಯೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಈ ಒಂದು ನೋಟಾ ಅನ್ನುವಂಥ ಆಯ್ಕೆಯನ್ನು ಯಾವಾಗ ಆಯ್ಕೆ ಮಾಡಿಕೊಂಡ್ರು ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನೋಟಾಗೆ ಸಂಬಂಧಪಟ್ಟಂತಹ ಒಂದು ಆ ಆಯ್ಕೆಯನ್ನ, ಚಿಹ್ನೆಯನ್ನ ವಿಧಾನಸಭಾ ಎಲೆಕ್ಷನ್ಸ್ ಏನ್ ಬರುತ್ತೆ ಆ ಚುನಾವಣೆಯಲ್ಲಿ ಇದನ್ನ ಮೊಟ್ಟ ಮೊದಲ ಬಾರಿಗೆ ಬಳಸಲಾಯಿತು. ಈ ಡೇಟ್ಸ್ ಇಂಪಾರ್ಟೆಂಟು, ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹದಿನೆಂಟು. ಓಕೆ, ಇನ್ನ ನೋಟಾ ಅನ್ನುವಂಥ ಚಿಹ್ನೆಯನ್ನ ಯಾರಿಗೆ ಬಳಸುವುದಿಲ್ಲ, ಇದು ಭಾರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಯಾರಿಗೆ ಸ್ಟೇಟ್ಮೆಂಟ್ ಬೇಸ್ಡ್ ಏನಾದ್ರು ಕ್ವಶನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆಗಳನ್ನೇ ಮಾಡೇ ಮಾಡ್ತಾರೆ. ಓಕೆ, ಸಿ, ನೋಟಾ ಅನ್ನೋದನ್ನ ಯಾರ ಚುನಾವಣೆಗೆ ಬಳಸುವುದಿಲ್ಲ ಅಂದ್ರೆ number one, president of India, ರಾಷ್ಟ್ರಪತಿಯವರ ಚುನಾವಣೆಗೆ ಈ ಒಂದು ನೋಟಾ ಅನ್ನೋದನ್ನ ಬಳಸೋದಿಲ್ಲ. ಯಾಕೆ ಅಂದ್ರೆ ರಾಷ್ಟ್ರಪತಿಯವರ ಚುನಾವಣೆಗೆ ಇ ವಿ ಎಂ ಅನ್ನೋದನ್ನು ಸಹ ಬಳಸೋದಿಲ್ಲ, ನೋಟ್ ಮಾಡ್ಕೊಳ್ಳಿ. ಇ ವಿ ಎಂ ಮಿಷಿನ್ ಬಳಸಲ್ಲ. ಅವರಿಗೆ ಬ್ಯಾಲೆಟ್ ಪೇಪರ್ ಮೂಲಕ ಏನಾಗುತ್ತೆ, ಬ್ಯಾಲೆಟ್ ಪೇಪರ್ ಮೂಲಕ ಮತವನ್ನ ನೀಡಲಾಗ್ತದೆ. ಹಾಗಾಗಿ ಅವರಿಗೆ ನೋಟ ಅನ್ನೋದು ಬಳಸೋದಿಲ್ಲ, ಇದೊಂದು ಅಂಶ.
ಇನ್ನ ಎರಡನೇ ಬಹುಮುಖ್ಯ ಅಂಶ ಏನು ಅಂತಂದ್ರೆ, ಈ ಒಂದು ರಾಷ್ಟ್ರಪತಿಯವರ ಚುನಾವಣೆಗೆ ಸಂಬಂಧಪಟ್ಟಂತೆ ಪ್ರತಿ ರಾಜ್ಯದ ಎಂ ಪಿಗಳು, ಪ್ರತಿ ರಾಜ್ಯದ ಎಂ ಎಲ್ ಎಗಳ ಮತ ಮತ ಮೌಲ್ಯ ಅಂತ ಏನಿದೆ, ಆ ಮತ ಮೌಲ್ಯ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಏನಾಗಿರುತ್ತೆ, ವಿಭಿನ್ನವಾಗಿದೆ ಅಥವಾ ವಿಶಿಷ್ಟವಾಗಿದೆ, ಏರುಪೇರಿದೆ. ಹಾಗಾಗಿ ಏನ್ ಮಾಡ್ತಾರೆ, ಅದಕ್ಕೆ ನೋಟ ಕೊಟ್ಟಿಲ್ಲ. ಅಂದ್ರೆ ಮತ ಮೌಲ್ಯ ಒಂದೇ ಇಲ್ಲ, ಹಾಗಾಗಿ ರಾಷ್ಟ್ರಪತಿ ಚುನಾವಣೆಗೆ ಅವಕಾಶವನ್ನ ಕೊಟ್ಟಿಲ್ಲ ಅಂತ. ಓಕೆ, ಇದು ಭಾರಿ ಇಂಪಾರ್ಟೆಂಟ್. ನಾನು ಈಗ ಏನ್ ಹೇಳಿದ್ದೇನೆ ಇವೆಲ್ಲವನ್ನೂ ಬರ್ಕೊಳ್ಳಿ ದಯವಿಟ್ಟು. ಇನ್ನು ಎರಡನೇದು ಉಪರಾಷ್ಟ್ರಪತಿಯವರ ಚುನಾವಣೆ. ಎಸ್, ಉಪರಾಷ್ಟ್ರಪತಿಯವರ ಚುನಾವಣೆಯಲ್ಲಿ ಸಂಸತ್ ಸದಸ್ಯರು ಭಾಗವಹಿಸ್ತಾರೆ. ಆ ಸಂಸತ್ತಿನ ಸದಸ್ಯರು ಅಷ್ಟೇನೆ ಏಕಮತ ವರ್ಗಾವಣೆ ಮೂಲಕ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಅವರದು ಏಕಮತ ವರ್ಗಾವಣೆ ಪದ್ಧತಿಯ ಮೂಲಕ ನಡೆಯೋದ್ರಿಂದ ಅವರಿಗೆ ಯಾವುದೇ ಕಾರಣಕ್ಕೂ ನೋಟ ಅನ್ನುವಂಥ ಆಪ್ಷನ್ ಅನ್ನ ಕೊಡೋದಿಲ್ಲ ಅಂತ. ಸೊ ಇವ್ರದ್ದು ಅಷ್ಟೇನೆ ಬ್ಯಾಲೆಟ್ ಮೂಲಕ ಎಲೆಕ್ಷನ್ ಅನ್ನು ನಡೆಯುತ್ತೆ. ಇನ್ನ ಮೂರನೇ ಬಹುಮುಖ್ಯವಾಗಿರ್ತಕ್ಕಂಥ ಅಂಶ, ರಾಜ್ಯಸಭೆಗೆ ರಾಜ್ಯಸಭೆ ಚುನಾವಣೆಗೆ ಈ ಒಂದು ನೋಟ ಅನ್ನೋದನ್ನ ಪರಿಚಯ ಮಾಡೋದಿಲ್ಲ. ಓಕೆ, ಅಂದ್ರೆ ಮೊದಲು ಏನಾಗಿತ್ತು, ಎರಡ್ ಸಾವಿರದ ಹದಿಮೂರರಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟ ಆದೇಶ ಕೊಟ್ಟ ಕೊಟ್ಟ ನಂತರ ಈ ಒಂದು ರಾಜ್ಯ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನ್ ಮಾಡುತ್ತೋ ರಾಜ್ಯಸಭೆಗೂ ಸಹ ಚುನಾವಣೆಯನ್ನು ಜಾರಿಗೆ ತಗೊಬಂತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಈ ಪಾಯಿಂಟ್ ಇಂಪಾರ್ಟೆಂಟ್. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯ ರಾಜ್ಯಸಭೆ ಚುನಾವಣೆಗೂ ಸಹ ನೋಟ ಅನ್ನುವಂತ ಆಯ್ಕೆಯನ್ನ ಬಳಸಿತ್ತು. ಆದ್ರೆ ಇದೇ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಏನ್ ಮಾಡುತ್ತೆ, ಇಲ್ಲ ನೀವು ರಾಜ್ಯಸಭೆಗೆ ಏನ್ ಮಾಡಬೇಡಿ, ಈ ನೋಟವನ್ನು ಕೊಡಬೇಡಿ, ಯಾಕಂದ್ರೆ ಅದೊಂದು ಪ್ರ ಏನು ಪ್ರಜೆಗಳನ್ನ ಪ್ರತಿನಿಧಿಸುವಂತ ಒಂದು ಸದನ ಅಲ್ಲ, ಅದು ಅದು ರಾಜ್ಯಗಳನ್ನ ಪ್ರತಿನಿಧಿಸುವಂತ ಸದನ ಆಗಿರೋದ್ರಿಂದ ಅದಕ್ಕೆ ನೋಟ ಅನ್ನೋದ್ರ ಅವಶ್ಯಕತೆ ಇಲ್ಲ. ಜೊತೆಗೆ ಅದಕ್ಕೆ ಪರೋಕ್ಷವಾಗಿರ್ತಕ್ಕಂಥ ಚುನಾವಣೆಗಳು ನಡೆಯೋದ್ರಿಂದ ಅದಕ್ಕೆ ಯಾವುದೇ ಕಾರಣಕ್ಕೂ ಸಹ ನೋಟವನ್ನು ಬಳಸಕ್ಕೆ ಹೋಗಬೇಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಜಡ್ಜ್ಮೆಂಟ್ ಆದೇಶವನ್ನ ನೀಡುತ್ತೆ. ಹಾಗಾಗಿ ಎರಡ್ ಸಾವಿರದ ಹದಿನೆಂಟರಿಂದಲೂ ಸಹ ಈಗಲವರೆಗೂ ರಾಜ್ಯಸಭೆ ಚುನಾವಣೆಗಳಲ್ಲಿ ನೋಟವನ್ನ ಬಳಸಿಲ್ಲ. ಇನ್ನು ನಾಲ್ಕನೇದೇನು ಅಂದ್ರೆ ವಿಧಾನ ಪರಿಷತ್ತು, ವಿಧಾನ ವಿಧಾನ ಪರಿಷತ್ಗೆ ಅಂದ್ರೆ ಮೆಂಬರ್ ಆಫ್ ವಿಧಾನ ಪರಿಷತ್ ಅಂದ್ರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಏನು ಕರಿತೀವಿ, ಎಂ ಎಲ್ ಸಿ ಅಂತ. ಸೊ ಇದಕ್ಕೆ ಇದಕ್ಕೆ ನೋಟವನ್ನ ಬಳಸಿದಾರಾ ಅಥವಾ ಬಳಸ್ತಾರಾ ಅನ್ನೋ ಒಂದು ವಿಚಾರವನ್ನ ನೀವು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ನಿಮ್ಗೆ ಉತ್ತರವನ್ನು ತಿಳಿಸ್ಕೊಡ್ತೇನೆ. ಇನ್ನ ಈ ಒಂದು ನೋಟಕ್ಕೆ ಸಂಬಂಧಪಟ್ಟಂತ ಪ್ರಮುಖವಾಗಿರ್ತಕ್ಕಂಥ ವಿಶೇಷತೆಗಳಿದಾವೆ. ಯಾಕೆ ಈ ಒಂದು ವಿಶೇಷತೆಗಳ ಮೇಲೆನೆ ನಿಮಗೆ ಕೆ ಎಸ್ ಆಗಲಿ ಮತ್ತೆ P S I, P C ಯಾವುದೇ ಒಂದು ಪ್ರಶ್ನೆಗಳನ್ನ ಇಂಥ ಹಿಂಗೆ ಇದು ಮಾಡ್ತಾರ, ದಯವಿಟ್ಟು ಈ ರೀತಿಯನ್ನು ಓದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ ಪ್ರಯತ್ನ ಪಡಿ. ಮೊದಲನೇದು, ನೋಟಾಗೆ ಮತವನ್ನು ಚಲಾಯಿಸಿದಾರಂದ್ರೆ ಯಾವುದೇ ಅಭ್ಯರ್ಥಿ ನೋಟಾ ಅನ್ನುವಂಥ ಬಟನ್ಗೆ ಏನಾದರೂ ಓಟ್ ಹಾಕಿದಾನಂದ್ರೆ ಅವನು ಮತದಾನ ಮಾಡಿದ್ದಾನೆ ಅಂತ ಅರ್ಥ. ಅದರ ಜೊತೆ ಆ ಅವರ ಮತವನ್ನೂ ಸಹ ಏನ್ ಮಾಡ್ತಾರೆ ಅಂದ್ರೆ ಎಣಿಕೆಗೆ ಅರ್ಹರಾಗ್ತಾರೆ, ಎಣಿಕೆಗೆ ಪರಿಗಣಿಸ್ತಾರೆ. ಇದು ಇಂಪಾರ್ಟೆಂಟ್. ಇದು ಅಂದ್ರೆ ನೋಟಾಗ ಓಟ್ ಹಾಕಿದ್ರೆ ಮತದಾನ ಅಂತ ಪರಿಗಣಿಸ್ತಾರೆ, ಎಣಿಕೆಗೂ ಸಹ ಪರಿಗಣಿಸ್ತಾರೆ ಅಂತ ಅರ್ಥ. ಇನ್ನು ಎರಡನೇದು, ಈ ಒಂದು ನೋಟ ಅನ್ನೋದಕ್ಕೆ ನಿಜವಾದ ಅರ್ಥವನ್ನು ಕೊಡುವಂತ ಒಂದು ಮೀನಿಂಗ್ ಏನು ಅಂದ್ರೆ, ಈ ಮೇಲ್ಕಂಡವರು ಯಾರೂ ಸಹ ನನ್ನ ಮತಕ್ಕೆ, ಇದು ಇಂಪಾರ್ಟೆಂಟ್, ನನ್ನ ಮತಕ್ಕೆ ಅರ್ಹರಲ್ಲ ಅಂತ. ಅಂದ್ರೆ ಮೇಲೆ ಕೊಟ್ಟಿರೋದು ಯಾವತ್ತು ನೋಟ ಬಟವನ್ನ ಕೆಳಗಡೆನೆ ಕೊಟ್ಟಿರ್ತಾರೆ, ಮೇಲೆ ಕೊಟ್ಟಿರ್ತಕ್ಕಂಥ ಏನು ಸ್ಪರ್ಧಿಸುವಂತ ಅಭ್ಯರ್ಥಿಗಳು ಯಾರು ಇರ್ತಾರೆ ಆ ಅಭ್ಯರ್ಥಿಗಳು ಯಾರೂ ಸಹ ನಾನು ಓಟ್ ಹಾಕೋಕೆ ಇಷ್ಟ ಇಲ್ಲ ಅನ್ನೋದಕ್ಕಿಂತ ನನ್ನ ಮತಕ್ಕೆ ನಂದೇನಿದೆ ಓಟು, ನನ್ನ ವ್ಯಾಲ್ಯೂ ಏನಿದೆ, ನನ್ನ ಮತದ ಮೌಲ್ಯಕ್ಕೆ ಮೇಲ್ಕೊಂಡಂತ ಯಾರೂ ಸಹ ಅರ್ಹರಲ್ಲ, ಅವ್ರು ಯಾರೂ ಸಹ ಎಲಿಜಿಬಲ್ ಅಲ್ಲ, ಅವ್ರಿಗೆ ಯಾರಿಗೂ ಒಂದಷ್ಟು ಯೋಗ್ಯತೆ ಇಲ್ಲ ಅನ್ನೋದ್ರ ಮಟ್ಟದಲ್ಲೇ ಈ ಒಂದು ನೋಟ ಅನ್ನುವಂಥ ಆಯ್ಕೆ ಬಂದೇ ಬರುತ್ತೆ. ಸೊ ಇದನ್ನ ಬಳಸ್ಕೊಂತಾರೆ. ಇನ್ನು ಮೂರನೇದು, ಚುನಾವಣೆ ಅಭ್ಯರ್ಥಿ ಎಷ್ಟೇ ಸಮಾನವಾಗಿರ್ತಕ್ಕಂಥ ಮತ ಮೌಲ್ಯ ಯಾವುದು ಒಳಗೊಂಡಿದೆ ಅಂದ್ರೆ ನೋಟ ಪಡ್ಕೊಂಡಿದೆ. ಸೊ ಇದು the best ಆಗಿರ್ತಕ್ಕಂಥ ಒಂದು ವರ್ಡ್ ಇದು. ಯಾಕಂದ್ರೆ ಒಂದು ಒಂದು ಪಾರ್ಟಿ ಅಥವಾ ನ್ಯಾಷನಲ್ ಪಾರ್ಟಿ, ಸ್ಟೇಟ್ ಪಾರ್ಟಿ ಇರ್ಬೋದು, ಒಂದು ಪಾರ್ಟಿ ಕಡೆಯಿಂದ ಎಲೆಕ್ಷನ್ ಸ್ಪರ್ಧಿಸ್ತಾನೆ ಒಬ್ಬ ಅಭ್ಯರ್ಥಿ ಅಂದ್ರೆ ಅವನು ಬಿ ಫಾರ್ಮ್ ಅಂತ ತಗೊಂತಾನೆ ಅಥವಾ ಇಂಡಿಪೆಂಡೆಂಟ್ ಆಗಿ ಅಭ್ಯರ್ಥಿ ಸ್ಪರ್ಧಿಸ್ತಾನೆ. ಈ ರೀತಿ ಬಿ ಫಾರ್ಮ್ ಕೊಟ್ಟು ಅಭ್ಯರ್ಥಿ ಸ್ಪರ್ಧಿಸುವಂತ ಅಭ್ಯರ್ಥಿಗಳ ಸಮನಾಗಿ ಈ ಒಂದು ನೋಟ ಅನ್ನುವಂತಹ ಒಂದು ಅಂಶ ಸೇರ್ಪಡೆ ಆಗುತ್ತೆ ಅಂತಂದ್ರೆ ಯೋಚನೆ ಮಾಡಿ, ಅಭ್ಯರ್ಥಿ ಎಷ್ಟು ಮತವನ್ನ ಗಳಿಸ್ತಾನೋ ಅಥವಾ ಅಭ್ಯರ್ಥಿಗೆ ಎಷ್ಟು ಸರಿಸಮಾನವಾದಂತಹ ಎಲೆಕ್ಷನ್ ಅಲ್ಲಿ ಅವಕಾಶ ಇದೆಯೋ ಅಷ್ಟೇ ಪ್ರಮಾಣದ ಮತಮೌಲ್ಯ ಇರ್ತಕ್ಕಂಥದ್ದು ಯಾರಿಗೆ ಅಂದ್ರೆ ಅದು ನೋಟ ಅನ್ನುವಂಥ ಒಂದು ಬಟನ್ಗೆ. ಓಕೆ, ಇನ್ನು ನೆಕ್ಸ್ಟ್ ನೋಟ ಅನ್ನುವಂಥ ಒಂದು ಬಟನ್ ಅನ್ನ ಎಲ್ಲಾ ಅಭ್ಯರ್ಥಿಗಳ ಕೊನೆಯ ಕ್ರಮ ಸಂಖ್ಯೆಯಲ್ಲಿ ಅದನ್ನ ನೀಡಲಾಗ್ತದೆ. ಸೊ ಈಗ ನಾನು ಅದನ್ನು ತಿಳಿಸ್ಕೊಟ್ಟಿದ್ದೀನಿ, ಕೊನೆಯ ಕ್ರಮ ಸಂಖ್ಯೆಯಲ್ಲಿ ಅದನ್ನ ಮಾಡ್ ತಿಳ್ ಏನು ಹಾಕಿರ್ತಾರೆ. ಇನ್ನು ನೆಕ್ಸ್ಟ್ ಐದನೇದು, ಪ್ರತಿಯೊಬ್ಬ ನಾಗರಿಕನ ಮತದಾನದ ಹಕ್ಕು ಮತ್ತು ಮತದ ಸ್ವಾತಂತ್ರ್ಯವನ್ನ ಖಾತ್ರಿಪಡಿಸ್ಕೊಳ್ಳೋದಕ್ಕೆ ನೋಟ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಥ ಒಂದು ಪಾಯಿಂಟ್ಸ್ ಅನ್ನ ನೀವು ಎಸ್ ಎನ್ ಎಲ್ ಬರೆಯೋಕೆ ಸ್ಟಾರ್ಟ್ ಮಾಡಿ, ನಿಮಗೆ ಹೆಚ್ಚೆಚ್ಚು ಅಂಕಗಳು ಬರೆಯೋದಕ್ಕೆ ಇದು ಸ್ಟಾರ್ಟ್ ಆಗುತ್ತೆ, ಬರೋದಕ್ಕೆ ಹೆಚ್ಚಿನ ಅಂಕಗಳು ಪಡ್ಕೊಳ್ಳೋದಕ್ಕೂ ಸಹ ನಿಮಗೆ ಅನುಕೂಲ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಆರನೇದೇನು ಅಂದ್ರೆ ನೋಟ ಅನ್ನುವಂಥ ಚಿಹ್ನೆಯನ್ನ, ಸಿ ಇದು ಜಿ ಕೆ ರಿಲೇಟೆಡ್ ಮತ್ತೆ ಇದನ್ನ ಸಿ ಟಿ ಪ್ರಶ್ನೆ ಮಾಡ್ಬೋದು. ನೋಟ ಅನ್ನುವಂಥ ಚಿಹ್ನೆಯನ್ನ ಅಹಮದಾಬಾದ್ ಆಗಿರ್ತಕ್ಕಂಥ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನ್ ಅನ್ನೋರು ಅದನ್ನ ಏನ್ ಮಾಡಿದ ಚಿಹ್ನೆಯನ್ನ ಆ ಚಿಹ್ನೆಯನ್ನ ತಯಾರು ಮಾಡಿದ್ದಾರೆ, ವಿನ್ಯಾಸವನ್ನ ಗೊಳಿಸಿದ್ದಾರೆ ಅಂತ. ಇನ್ನ ಏಳನೇ ಅಂಶ ಏನು ಅಂದ್ರೆ ಚುನಾವಣೆಗೆ ಸ್ಪರ್ಧಿಸಿರುವಂತಹ ಅಭ್ಯರ್ಥಿ, ಇದು ಅಭ್ಯರ್ಥಿ ಅಂತ ಹಾಕೊಳ್ಳಿ, ಚುನಾವಣೆಗೆ ಸ್ಪರ್ಧಿಸಿ ಸ್ಪರ್ಧಿಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ತಿರಸ್ಕರಿಸುವಂತಹ ಪರೋಕ್ಷವಾಗಿರುವಂತಹ ವಿಧಾನವನ್ನ ನಾವು ನೋಟ ಅಂತ ಕರಿತೇವೆ ನಾವು. ಎಸ್, ನನಗೆ ಚುನಾವಣೆಗೆ ನಿಂತಿರ್ತಕ್ಕಂಥ ಯಾವುದೇ ಅಭ್ಯರ್ಥಿ ನನ್ಗೆ ಇಷ್ಟ ಇಲ್ಲ ಅಂತಂದ್ರೆ ಜನ ಏನು ಹಾಕ್ತಾರೆ, ನೋಟ ಅನ್ನೋದಕ್ಕೆ ಹಾಕ್ತಾರೆ. ಓಕೆ, ಅಂದ್ರೆ ಅದರ ಅರ್ಥ ಏನು, ಅವ್ರು ಯಾರೂ ಸಹ ನನಗೆ ಇಷ್ಟ ಇಲ್ಲ ಅಂತಾನೆ ಅರ್ಥ. ಓಕೆ, ಇನ್ನು ನೆಕ್ಸ್ಟ್ ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ಅಂಶ ಏನು ಅಂದ್ರೆ ನೋಟಾಗೆ ಸಂಬಂಧಪಟ್ಟಂತ ಪ್ರಾಮುಖ್ಯತೆ ಏನೇನು ಅಂತಂದ್ರೆ, ಸೊ ಇದನ್ನ ಪ್ರಶ್ನೆ ಮಾಡ್ತಾರೆ. ನೀವು ಈ ಒಂದು ಪಾಯಿಂಟ್ಸ್ ಅನ್ನ, ಕೀ ಪಾಯಿಂಟ್ಸ್ ಅನ್ನ ನೀಟಾಗಿ ನೋಡ್ಕೊಳ್ಳೋಗಿ, ಸ್ಟೇಟ್ಮೆಂಟ್ ಅಲ್ಲಿ ಏನಾದರೂ ಕ್ವಶನ್ಗಳು ಮಾಡಿ ನೀವು ಸುಲಭವಾಗಿ ಆನ್ಸರ್ ಮಾಡಬಹುದು. ನಂಬರ್ ಒನ್, ಅಭ್ಯರ್ಥಿಗಿಂತಲೂ ಒಂದು ಜಾಗದಲ್ಲಿ ಎಲೆಕ್ಷನ್ ನಡೆದಿದೆ, ಒಂದು ಜಾಗದಲ್ಲಿ ಎಲೆಕ್ಷನ್ ನಡೆದಾಗ ಆ ಜಾಗದಲ್ಲೇ ಏನ್ ಸ್ಪರ್ಧಿಸ್ತಕ್ಕಂಥ ಅಭ್ಯರ್ಥಿಗಳಿಗಿಂತಲೂ ಸಹ ನೋಟಾಗೆ ಜಾಸ್ತಿ ಮತಗಳು ಬಂದಿದೆ ಅಂತ ಇಟ್ಕೊಳ್ಳಿ. ಒಂದು ವೇಳೆ ಬಂದರೆ ಅಭ್ಯರ್ಥಿಗಿಂತಲೂ ಅಧಿಕವಾಗಿ ಏನಾದರೂ ನೋಟಾಗೆ ಮತಗಳು ಬಂದರೆ ಆ ಕ್ಷೇತ್ರದಲ್ಲಿ ಮರು ಚುನಾವಣೆ ಅನ್ನೋದು ನಡೆಯಲಾಗುತ್ತದೆ. ಸಿ ವೆರಿ ವೆರಿ ಇಂಪಾರ್ಟೆಂಟ್, ಈ ಪಾಯಿಂಟ್ ಅನ್ನು ಜ್ಞಾಪಕ ಇಟ್ಕೊಂಡ್ರೆ ಆ ಕ್ಷೇತ್ರದಲ್ಲಿ ಮರು ಚುನಾವಣೆ ನಡೀತದೆ. ಯಾಕಂದ್ರೆ ಗೆದ್ದಿರೋದು ಯಾರು ಅಂದ್ರೆ ಇಲ್ಲಿ ಯಾರೂ ಗೆದ್ದಿರಲ್ಲ, ನೋಟಾ ಗೆದ್ದಿದೆ, ಹಾಗಾಗಿ ಮತ್ತೆ ಚುನಾವಣೆ ನಡೆಸ್ತಾರೆ. ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಇದೆ ನೋಡಿ, ಯಾವ ಅಭ್ಯರ್ಥಿ ಸೋತಿರ್ತಾನೆ ನೋಟಾ ವಿರುದ್ಧ, ಸೋತಿರ್ತಕ್ಕಂಥ ಅಭ್ಯರ್ಥಿ ಪುನಃ ಆ ಕ್ಷೇತ್ರದಲ್ಲಿ ಸ್ಪರ್ಧಿಸಲು ಏನಿರಲ್ಲ, ಅವಕಾಶ ಇರೋದಿಲ್ಲ, ಅವನು ಅನರ್ಹ ಅಂತ ಅರ್ಥ. ಯಾಕಂದ್ರೆ ಈಗಾಗಲೇ ನೋಟದ ವಿರುದ್ಧ ಧಿಕ್ಕಾರ ಮಾಡಿನೇ ಜನ ಎಲ್ಲ ನೋಟ ಓಟ್ ಹಾಕಿರ್ತಾರೆ, ಮತ್ತೆ ಅದೇ ಅಭ್ಯರ್ಥಿಗಳು ನಿಂತ್ಕೊಂಡ್ರೆ ಮತ್ತೆನೂ ನೋಟಾಗೆ ಓಟ್ ಹಾಕ್ತಾರೆ. ಸೊ ಹಾಗಾಗಿ ಆ ಆ ವ್ಯಕ್ತಿಗಳನ್ನ ಏನ್ ಮಾಡಲು ಪುನಃ ಸ್ಪರ್ಧಿಸಲು ಅವಕಾಶ ಕೊಡೋದಿಲ್ಲ ಅಂತ.
ಇನ್ನ ಮೂರನೇ ಅಂಶ ಏನು ಅಂದ್ರೆ, ಮರು ಚುನಾವಣೆಗಳನ್ನ ನಡೆಸಲು ಅಥವಾ ಮರು ಚುನಾವಣೆಗಳನ್ನು ತಪ್ಪಿಸಲು ಈ ಒಂದು ಚುನಾವಣಾ ಆಯೋಗ ಏನ್ ಮಾಡುತ್ತಂದ್ರೆ ನೋಟಾವನ್ನ ಏನ್ ಮಾಡಬಹುದು, ಬಳಸದೇ ಇರಬಹುದು. ಈಗ ಎಕ್ಸಾಂಪಲ್, ಒಂದು ಕ್ಷೇತ್ರ ಇದೆ, ಈಗ ಬೆಂಗಳೂರು ಅನ್ನೋದು ಒಂದು ಕ್ಷೇತ್ರ ಇದೆ ಅಂತ ಇಟ್ಕೊಳ್ಳಿ. ಬೆಂಗಳೂರು ಈಸ್ಟ್ ನಾರ್ತ್ ಯಾವ್ದೊಂದು ಜಾಗ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ಒಂದು ಆರು ಜನ ಎಲೆಕ್ಷನ್ ನಿಂತಿದ್ದಾರೆ. ಆರು ಜನದಲ್ಲಿ ಕೊನೆ ಬಟನ್ ಏಳನೇ ಬಟನ್ ಆಗಿರ್ತಕ್ಕಂಥ ನೋಟ ಇದೆ. ಒಂದು ಬಾರಿ ಎಲೆಕ್ಷನ್ ಆದಾಗ ಜಾಸ್ತಿ ಜನ ನೋಟ ಹಾಕಿದ್ರು, ನೋಟಾನೇ ಗೆದ್ದಿದೆ, ಮರು ಚುನಾವಣೆ ಬಂದಿದೆ. ಮತ್ತೆ ಮರು ಚುನಾವಣೆಯಲ್ಲಿ ಬೇರೆ ಅಭ್ಯರ್ಥಿಗಳು ಬಂದಿರ್ತಾರೆ, ಆಗ್ಲೂ ಸಹ ಜನ ನೋಟಾಗೆ ಓಟ್ ಹಾಕ್ತಾರೆ. ಅವಾಗ ಮತ್ತೆ ಎಲೆಕ್ಷನ್ ನಡೆಸಬೇಕಾಗುತ್ತೆ. ಸೊ ಅದರಿಂದ ಏನ್ ಮಾಡುತ್ತೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ರೀತಿ ಪದೇ ಪದೇ ಚುನಾವಣೆಗಳನ್ನ ತಪ್ಪಿಸೋದಕ್ಕೋಸ್ಕರ ಈ ಒಂದು ನೋಟಾ ಅನ್ನುವಂಥ ಬಟನ್ ಅನ್ ಬೇಕಾದ್ರೆ ಏನ್ ಮಾಡ್ಬೋದು, ಅದು ಕ್ಯಾನ್ಸಲ್ ಮಾಡಬಹುದು ಅಥವಾ ಹೋಲ್ಡ್ ಅಲ್ಲಿ ಇಡಬಹುದು, ಅಮಾನತು ಮಾಡಬಹುದು ಅಂತ ಅರ್ಥ. ಓಕೆ, ಇದು ಮೊದಲನೇ ಬಾರಿ ಬರೋದಿಲ್ಲ, ಮರು ಚುನಾವಣೆ ಮಾಡುವ ಸಂದರ್ಭದಲ್ಲಿ ಮಾತ್ರ ಅದನ್ನ ಹಿಂಪಡೆಯಬಹುದು ಅಂತ ಅರ್ಥ. ಓಕೆ, ಇನ್ನು ನೆಕ್ಸ್ಟ್, ಯಾವ ಸ್ಥಳದಲ್ಲಿ ಈ ಒಂದು ನೋಟಾಗೆ ಹೆಚ್ಚಿನ ಮತಗಳು ಬರುತ್ತೆ ಆ ಸ್ಥಳದಲ್ಲಿ ಮುಂದೊಂದು ಚುನಾವಣೆ ಬರುವವರೆಗೂ ಅಥವಾ ಚುನಾವಣೆ ದಿನಾಂಕ ಘೋಷಣೆ ಆಗುವವರೆಗೂ ಸಹ ಆ ಸ್ಥಳವನ್ನ, ಆ ಕ್ಷೇತ್ರವನ್ನ ಯಾರು ಆಳ್ವಿಕೆ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿ ಆಳ್ವಿಕೆ ಅವರ ಸಾರಿ ರಾಜ್ಯಪಾಲರ ಆಳ್ವಿಕೆ ಅಂತಕ್ಕಂಥದ್ದು ಅವ್ರ ಅಡಿಯಲ್ಲಿ ಇರ್ತದೆ. ಒಂದು ವೇಳೆ ಆ ಸ್ಟೇಟ್ ಅಲ್ಲೇ ಆಗಿದ್ರು ಸಹ ಅಷ್ಟೇನೆ, ಅದು ಎಂ ಎಂ ಪಿ ಎಲೆಕ್ಷನ್ ಇರಲಿ ಅಥವಾ ಬೇರೆ ಯಾವುದೇ ಎಲೆಕ್ಷನ್ ಇರಲಿ, ಅದು ರಾಜ್ಯಪಾಲರ ಒಂದು ಆಳ್ವಿಕೆಯಲ್ಲಿ ಇರುತ್ತೆ ಅಂತ ಅರ್ಥ. ಓಕೆ, ಇನ್ನು ನೆಕ್ಸ್ಟ್, ಅಭ್ಯರ್ಥಿಗಳ ಭದ್ರತೆಯನ್ನ ಠೇವಣಿಯನ್ನು ಮುಟ್ಟುಗೋಲು ಮಾಡಿಕೊಳ್ಳಲು ಈ ನೋಟಕ್ಕೆ ಪಡೆದಂತ ಮತಗಳನ್ನ ಪರಿ ಪರಿಗಣಿಸೋದಿಲ್ಲ. ಯಾವುದೇ ಅಭ್ಯರ್ಥಿ ಠೇವಣಿನೂ ಪಡ್ಕೊಂಡಿಲ್ಲ ಅಂದ್ರೆ, ಒನ್ ಸಿಕ್ಸ್ ಅಷ್ಟು ಓಟ್ಗಳನ್ನು ಪಡ್ಕೊಂಡಿಲ್ಲ ಅಂತಂದ್ರೆ ಆ ವ್ಯಕ್ತಿಗೆ ಅವನೇನು ಎಲೆಕ್ಷನ್ ನಿಂತ್ಕೊಳ್ಳುವ ಠೇವಣಿ ಕಟ್ಟಿರ್ತಾನೆ ಅದನ್ನು ವಾಪಸ್ ಕೊಡ್ತಾರೆ. ಸೊ ಆ ರೀತಿ ವಾಪಸ್ ಕೊಡೋ ಠೇವಣಿ ಮುಟ್ಟುಕೊಳ್ಳೋ ಸಂದರ್ಭದಲ್ಲಿ ಸಹ ಇದನ್ನ ಯಾವುದನ್ನ ಪರಿಗಣಿಸಲ್ಲ ಅಂದ್ರೆ ನೋಟಾ ಅನ್ನುವಂತ ಒಂದು ವಿಚಾರಕ್ಕೆ ಪಡೆದಂತ ಮತಗಳನ್ನ ಪರಿಗಣಿಸೋದಿಲ್ಲ ಅಂತ. ಇದು ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಆರನೇದೇನು ಅಂದ್ರೆ, ಸೋತ ಅಭ್ಯರ್ಥಿಗಳು ಮತ್ತೆ ಸೋತಂತ ಪಕ್ಷದವರೇ ಚುನಾವ ಮರು ಚುನಾವಣೆ ನಡೆಯುತ್ತಲ್ಲ, ಆ ಮರು ಚುನಾವಣೆಯ ಚುನಾವಣಾ ವೆಚ್ಚವನ್ನ ಏನ್ ಮಾಡ್ಬೇಕು, ಅವರೇ ಭರಿಸಬೇಕು. ಅದಕ್ಕೇನೆ ಪಕ್ಷದವ್ರು ಏನ್ ಮಾಡ್ತಾರೆ, ಟಿಕೆಟ್ ಕೊಡುವಾಗ್ಲೇನೆ ಸಭ್ಯ ಅಭ್ಯರ್ಥಿಗಳನ್ನ ಅಥವಾ ಅವ್ರಿಗೆ ಸರಿಯ ಅಂತ ಒಂದು ಅಭ್ಯರ್ಥಿಗಳನ್ನ ನೋಡಿನೇ ಟಿಕೆಟ್ ಅನ್ನ ಬಿ ಫಾರ್ಮ್ ಅನ್ನ ಕೊಟ್ಟೆ ಕೊಡ್ತಾರೆ ಅಂತ ಇದರ ಅರ್ಥ. ಓಕೆ, ಇದಿಷ್ಟು ನೋಟಾಗೆ ಸಂಬಂಧಪಟ್ಟಂತ ಒಂದು ಪ್ರಾಮುಖ್ಯತೆ. ಇನ್ನ ಕೆಲವೊಂದು ಅಂಕಿ ಅಂಶಗಳನ್ನ ಹಾಕಿದೆ ನೋಡಿ, ಇದನ್ನ ಬೇಕಾದ್ರೆ ಕೇಳಬಹುದು. ಆ ಮೊಟ್ಟ ಅತಿ ಹೆಚ್ಚು ನೋಟಾಗೆ ಆ ಒಂದು ವೋಟ್ ಬಿದ್ದಂತಹ ರೆಕಾರ್ಡ್ ಒಂದಾಗಿದೆ ನಮ್ಮ ಭಾರತದಲ್ಲಿ. ಅದು ಯಾವುದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತ ಇಂದೋರಲ್ಲಿ ನಡೆದಿರ್ತಾರೆ ಒಂದು ಲೋಕಸಭಾ ಚುನಾವಣೆ. ಇಂದೋರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಸರಿಸುಮಾರು ನೋಟಕ್ಕೆ ಎರಡು ಲಕ್ಷಕ್ಕಿಂತ ಅಧಿಕ ಓಟುಗಳು ಬಿದ್ದಿದೆ. ಸಿ ಎರಡು ಲಕ್ಷಕ್ಕಿಂತ ಅಧಿಕ ಓಟುಗಳು ಮೇಲಿನ ಸ್ಪರ್ಧಿಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ತಿರಸ್ಕಾರ ಮಾಡಿದ್ದಾರೆ ಅಂತ ಅರ್ಥ. ಒಂದು ಕಡೆ ತಿರಸ್ಕಾರ ಮಾಡಿದ್ದಾರೆ ಅಂತ ಒಂದು ಅರ್ಥ. ಎರಡನೇದು, ಈ ಎರಡು ಲಕ್ಷ ಅಭ್ಯರ್ಥಿಗಳು ಹೊರಗಡೆ ಉರಿ ಉಳಿತಾ ಇದ್ರೇನೋ ಅವ್ರು ಈಗ ಮತವನ್ನ ಚಲಾಯಿಸಕ್ಕೆ ಬಂದು ನೋಟವನ್ನ ಮತವನ್ನ ಚಲಾಯಿಸಿದ್ದಾರೆ ಅನ್ನೋದು ಒಂದು ಖುಷಿ ವಿಚಾರ ಅಂತ ಅರ್ಥ. ಓಕೆ, ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಇನ್ನ ನಮ್ಮ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಅಸೆಂಬ್ಲಿ ಕರ್ನಾಟಕ ಅಸೆಂಬ್ಲಿ ಎಲೆಕ್ಷನ್ ನಡೀತಲ್ಲ, ವಿಧಾನಸಭಾ ಎಲೆಕ್ಷನ್ಸು, ಈ ಎಲೆಕ್ಷನ್ ನಲ್ಲಿ ನೋಟಾ ಅಂತ ಆಯ್ಕೆ ಏನಿದೆ, ಈ ಒಂದು ನೋಟಾಗೆ ಬೇರೆ ಎಲೆಕ್ಷನ್ ಪಾರ್ಟಿಗಳು ಯಾವ್ಯಾವ ನಿಂತಿದ್ವು, ನ್ಯಾಷನಲ್ ಪಾರ್ಟೀಸ್ ಮತ್ತೆ ಸ್ಟೇಟ್ ಪಾರ್ಟೀಸ್ ಯಾವ ನಿಂತ್ಕೊಂಡಿದ್ವು, ಆ ಅಭ್ಯರ್ಥಿಗಳಿಗಿಂತಲೂ ಸಹ ಅಧಿಕ ಮತವನ್ನ ಯಾವ್ದು ಪಡ್ಕೊಂಡಿತ್ತು ಅಂದ್ರೆ ನೋಟ ಪಡ್ಕೊಂಡಿತ್ತು. ಜಸ್ಟ್ ಇಮ್ಯಾಜಿನ್, ಅಲ್ಲಿಗೆ ನೋಟ ಅನ್ನೋದು ಇನ್ ಯಾವ ಪರಿ ಒಂದು ತನ್ನ ಒಂದು ಪ್ರಾಮುಖ್ಯತೆಯನ್ನ ಜನರ ನಡುವೆ, ನಾಗರಿಕರ ನಡುವೆ ಪ್ರಾಮುಖ್ಯತೆಯನ್ನ ಸಾರಿಕೊಂಡಿದೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಮುಂದೆ ಈ ಒಂದು ನೋಟ ಆಯ್ಕೆಗಳು ಸಹ ಮುಂದೆ ಬರ್ತಾನೆ ಇರ್ತವೆ. ಸೊ ಇದಿಷ್ಟು ನೋಟಾಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸು. ಇದನ್ನು ನೀವು ಸಿ ಇ ಟಿ ಒಂದೊಂದು ಪಾಯಿಂಟ್ ಅನ್ನು ಓದಿಕೊಂಡು ಸ್ಟೇಟ್ಮೆಂಟ್ ಬೇಸ್ಡ್ ಆದ್ರೂ ನೋಡ್ಕೋಬಹುದು, ಅಥವಾ ಸಿಂಗಲ್ ಲೈನ್ ಆದ್ರೂ ನೀವು ನೋಡ್ಕೋಬಹುದು, ಅಥವಾ ಎಸ್ ಎಗೆ ನೀವು ಎಲ್ಲಿ ಬೇಕಾದ್ರೂ ಇದನ್ನ ಎಸ್ ಎ ಕೊಟ್ಟಾಗ ಅದನ್ನ ಬಳಸ್ಕೋಬಹುದು. ಓಕೆ, ನಾನು ಈಗಾಗಲೇ ಒಂದು ಪ್ರಶ್ನೆ ಕೇಳಿದ್ದೇನೆ ನೋಡಿ. ಆ ಪ್ರಶ್ನೆ ಏನು ಅಂತಂದ್ರೆ, ಒಂದು ವಿಧಾನ ಪರಿಷತ್ತಿಗೆ ಸಂಬಂಧಪಟ್ಟಂತ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಕೌನ್ಸಿಲ್ಗೆ ಈ ಒಂದು ನೋಟವನ್ನು ಬಳಸಬಹುದಾ ಅನ್ನೋದನ್ನ ಕಾಮೆಂಟ್ ಮಾಡಿ. ಇನ್ನು ಎರಡನೇದು, ಪಂಚಾಯತ್ಗಳಲ್ಲಿ ಮತ್ತೆ ಮುನ್ಸಿಪಾಲಿಟಿಗಳಲ್ಲಿ, ಪಂಚಾಯತು ಮತ್ತೆ ಮುನ್ಸಿಪಾಲಿಟಿಗಳಲ್ಲಿ ಈ ಒಂದು ನೋಟ ಅನ್ನೋದನ್ನ ಬಳಸಬಹುದಾ? ಇನ್ನ ಮೂರನೇದು, ಸಹಕಾರ ಸಂಘಗಳಂತ ಏನಿರ್ತವೆ, ಕೋಆಪರೇಟಿವ್ ಸೊಸೈಟೀಸ್ ಅಂತ ಏನಿರ್ತವೆ, ಅವುಗಳ ಚುನಾವಣೆಗಳಲ್ಲಿ ಸಹ ಈ ಒಂದು ನೋಟವನ್ನ ಬಳಸಬಹುದಾ? ಈ ಮೂರು ಅಂಶಗಳಿಗೆ ಸಂಬಂಧಪಟ್ಟಂತ ನೀವು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ನಾನು ಈ ಒಂದು ತರಗತಿಯನ್ನ ಎಂಡ್ ಮಾಡ್ತೀನಿ. Thank you so much.